ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ರೆ ಸಾಕು, ಮನೆ ಇಲ್ಲದವರಿಗೆ ಸಾಲದ ರೂಪದಲ್ಲಿ, ಅತಿ ಕಡಿಮೆ ಸಾಲದ ರೂಪದಲ್ಲಿ ನಿಮಗೆ ಹಣ ಸಿಗ್ತಾ ಇದೆ. ಅದು ಒಂದು ಲಕ್ಷ ಆಗಿರ್ಬೋದು, ಎರಡು ಲಕ್ಷ ಆಗಿರ್ಬೋದು, ಅದು ಬೇರೆ. ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ಇದ್ರೆ ಮತ್ತೆ ನಿಮಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಕೂಡ ನೀವು ಹಣವನ್ನ ಪಡ್ಕೊಳ್ತಾ ಹೋಗ್ಬೋದು. ಹಾಗಾದ್ರೆ ಬನ್ನಿ, ನಿಮ್ಗೆ ಮನೆ ಕಟ್ಟುವಂತಹ ಆಸೆ ಇದ್ದಿದ್ದೆ ಆದ್ರೆ, ಅಂದ್ರೆ ಮಿಡಲ್ ಕ್ಲಾಸ್ ಜನರಂತೂ ಈಗ ಒಂದು ಆಸೆ ಅಂತೂ ಇಟ್ಕೊಂಡೇ ಇರ್ತಾರೆ, ಒಂದು ಮನೆ ಕಟ್ಟಬೇಕು, ಒಂದು ಕಾರ್ ತಗೋಬೇಕು, ಈ ರೀತಿ ಆಸೆಗಳು ಇರ್ತಾವೆ. ಸೊ ಆ ಒಂದು ಆಸೆಗೆ ಇಲ್ಲಿ ಸರ್ಕಾರ ಹೆಲ್ಪ್ ಮಾಡ್ತಾ ಇರ್ತಕ್ಕಂಥದ್ದು. ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಲೋನ್ ಅನ್ನ ಮಾಡಿಕೊಡುತ್ತೆ. ಅದು ಸರ್ಕಾರದಿಂದ ಲೋನ್ ತಗೊಂಡ್ರೆ ಒಳ್ಳೆಯದು. ಬೇರೆ ಬೇರೆ ಈಗಾಗಲೇ ಪ್ರೈವೇಟ್ ಬ್ಯಾಂಕ್ ಗಳಿಂದ ಲೋನ್ ತಗೋತೀರಿ, ಸಾಕಷ್ಟು ಬಡ್ಡಿ ಏರಿಸ್ತಾರೆ, ಸಿಕ್ಕಾಪಟ್ಟೆ ಬಡ್ಡಿ ಇರುತ್ತೆ, ತಿಂಗಳಾನ್ಗಟ್ಲೆ ನೀವು ತುಂಬಲಿಕ್ಕೆ ಆಗೋದಿಲ್ಲ. ಅಲ್ಲಿ ಮತ್ತಷ್ಟು ಬಡ್ಡಿಯನ್ನ ಆ ಹೇರ್ತಾರೆ. ಅವಾಗ ಸಾಕಷ್ಟು ನೀವು ನೋಡಿರ್ಬೋದು, ಫೈನಾನ್ಸ್ ಗಳಿಂದ ಸಾವನ್ನಪ್ಪಿರ್ತಕ್ಕಂಥದ್ದು, ಮರಣ ಹೊಂದಿರತಕ್ಕಂಥದ್ದು. ಹಾಗಾಗಿ ಕಿರುಕುಳ ತಾಳದೆ ಮರಣ ಹೊಂದಿರ್ತಾರೆ. ಅಂತದ್ದೆಲ್ಲ ಬೇಡ. ಸರ್ಕಾರದಿಂದ ಆ ಗೋರ್ಮೆಂಟ್ ನಿಂದಾನೇ ಲೋನ್ ಸಿಗ್ತಾ ಇದೆ ಅಂದ ಬಳಿಕ ಅದನ್ನ ನೀವು ತೆಗೆದುಕೊಂಡು ಯೂಸ್ ಮಾಡ್ಕೊಂಡ್ರೆ ಬೆಟರಪ್ಪ. ಹಾಗಾದ್ರೆ ಬನ್ನಿ, ಈ ಆಧಾರ್ ಕಾರ್ಡ್ ದಿಂದ ಯಾವ ರೀತಿಯಾಗಿ ಲೋನ್ ಅನ್ನ ಪಡ್ಕೊಳ್ಳೋದು ಎಲ್ಲ ವಿಷಯವನ್ನ ನೋಡ್ತಾ ಹೋಗೋಣ. ಮುಖ್ಯವಾಗಿ ಇನ್ನೊಂದು ಇಂಪಾರ್ಟೆಂಟ್, ರೇಷನ್ ಕಾರ್ಡ್ ಇದ್ರೆ ಸಾಕು, ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು. ಹಾಗಾದ್ರೆ ರೇಷನ್ ಕಾರ್ಡ್ ಗಳಿಂದ ಏನು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ, ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ ವೀಕ್ಷಕರೇ. ಮೊದಲನೆಯದಾಗಿ ನಾನು ನಿಮಗೆ ಆ ಈ ಒಂದು ಆಧಾರ್ ಕಾರ್ಡ್ ಗಳಿಂದ ನಿಮಗೆ ಸಿಗ್ತಕ್ಕಂತಹ ಲಾಭ ಆದ್ರೂ ಏನು, ಆ ಈ ಒಂದು ಮನೆ ಕಟ್ಲಿಕ್ಕೆ ಬಯಸ್ತಕ್ಕಂತಹ ಫಲಾನುಭವಿಗಳಿಗೆ ಆ ಮನೆಗಳನ್ನ ನಾವು ಹೇಗ್ ಕಟ್ಕೊಳ್ಳೋದು, ಅದಕ್ಕೆ ಲೋನ್ ಅನ್ನ ಹೇಗ್ ಪಡೆಯುವುದು, ಈ ವಿಷಯದ ಕುರಿತಾಗಿ ಮಾತುಕತೆ ಮಾಡೋಣ. ಇಲ್ಲಿ ನೋಡಿ, ಮೊದಲನೇದಾಗಿ P M A Y scheme, ಇದನ್ನ ನಿಮಗೆ ಗೊತ್ತಿದೆ, ಪ್ರಧಾನಮಂತ್ರಿ ಆವಾಸ ಯೋಜನೆ. ಸೊ ಮೊದಲನೇದಾಗಿ ಈ ಒಂದು ಯೋಜನೆಯ ಬಗ್ಗೆ ಮಾತನಾಡೋಣ. ಇದನ್ನ ಹೊರತುಪಡಿಸಿ ಮತ್ತೊಂದು ಯೋಜನೆ ಇದೆ, ಅಲ್ಲಿ ಕೂಡ ನೀವು ಲೋನ್ ಅನ್ನ ಪಡ್ಕೊಳ್ಬಹುದು, ಅದರ ಬಗ್ಗೆನೂ ಕೂಡ ನಾನು ಹೇಳ್ತೇನೆ. ಈ ಒಂದು P M A Y scheme ನಿಂದ ನಿಮಗೆ ಆಲ್ರೆಡಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಗೊತ್ತಿದ್ದು, ಫಲಾನುಭವಿಗಳು ಆಗಿದಾರನು ಕೂಡ ಈ ಒಂದು ಸ್ಕೀಮ್ ನಲ್ಲಿ ಸಾಕಷ್ಟು ಹಣವನ್ನ ಪಡೆದು ಮನೆಗಳನ್ನು ಕೂಡ ಕಟ್ಟಿದ್ದಾರೆ. ಈಗಾಗಲೇ ಲೋನ್ ಗಳನ್ನ ವಾಪಸ್ ಮರುಪಾವತಿ ಮಾಡ್ತಾ ಇದಾರನು ಕೂಡ. ಯಾಕಂದ್ರೆ ಕಡಿಮೆ ಬಡ್ಡಿ ದರ ಇದೆ, ಆರು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ಬಡ್ಡಿ ನಿಮಗೆ ಇರತ್ತೆ. ನೀವು ಬರೀ ಎರಡು ವರ್ಷದಲ್ಲಿ ತೀರಿಸ್ಬೇಕು ಅಥವಾ ಮೂರು ವರ್ಷದಲ್ಲಿ ತೀರಿಸ್ಬೇಕಂತೇನಿಲ್ಲ, ಸುಮಾರು ಇಪ್ಪತ್ತು ವರ್ಷದವರೆಗೂ ಕೂಡ ನೀವು ಈ ಸಾಲವನ್ನ ತೀರಿಸಬಹುದಾಗಿರತ್ತೆ. ಹಾಗಾದ್ರೆ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಡೀಟೇಲ್ಸ್, ಎಷ್ಟು ಲೋನ್ ಪಡ್ಕೊಂಡ್ರೆ ಎಷ್ಟು ನಿಮಗೆ ಬೀಳತ್ತೆ, ಈ ಎಲ್ಲ ವಿಷಯವನ್ನ ನೀವು ಆ ಇದರ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಹೆಚ್ಚಿನ ಮಾಹಿತಿಯನ್ನ ಕೂಡ ನೀವು ತಿಳ್ಕೊಳ್ಬಹುದು. ಹಾಗಾದ್ರೆ ಇಲ್ಲಿ ನೋಡಿ, ನೀವೇನು ಸರ್ಚ್ ಮಾಡಬೇಡಿ, ಪಿ ಎಂ ಎ ವೈ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ ಸಾಕು. ಸೊ ನಿಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲಿ ಸಿಗ್ತಾ ಹೋಗುತ್ತೆ. ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದ್ರೆ ಆ ಎಲ್ಲ ಮಾಹಿತಿಗಳನ್ನ ಓದ್ಕೊಳ್ತಾ ನೀವು ಹೋಗ್ಬೋದು. ಸೊ ರೀಡ್ ಮೋರ್ ಅಲ್ಲಿ ಓದ್ಕೊಳ್ಬಹುದು. ಆ ಇಲ್ಲಿ ಮತ್ತೆ ಲೋನ್ ಬಗ್ಗೆನೂ ಕೂಡ, ಹೌಸ್ ಲೋನ್ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿರ್ತಾರೆ. ಇಲ್ಲಿಂದ ನೀವು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಇನ್ನೊಂದು ಸಾಲವನ್ನ ಪಡಿತಕ್ಕಂತಹ ಯೋಜನೆ ಯಾವ್ದಪ್ಪ ಅಂತ ನೀವು ಕೇಳ್ಬೋದು. P M ಸ್ವಾವನಿಧಿ ಲೋನ್ ಅಂತ ಇದೆ. ಸೊ ಇದರಲ್ಲಿ ನೀವು ಸರ್ಚ್ ಮಾಡ್ಕೊಂಡು ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಬಹುದು. ಸೊ ಬೇರೆ ಕಡೆ ನೀವು ಕ್ಲಿಕ್ ಮಾಡ್ಕೊಳ್ಬೇಡಿ. ಇಲ್ಲಿ ನೋಡಿ ಪಿ ಎಂ ಸ್ವಾವನಿಧಿ ಅಂತ ಇದೆ ಅಲ್ಲ, ಇದು ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಬೇರೆ ನೀವು ವೆಬ್ಸೈಟ್ ಒಳಗೆ ಹೋಗಿದೆ ಆದ್ರೆ ಇಲ್ಲಿ ಸಂಪೂರ್ಣವಾದ ಮಾಹಿತಿ ಇರೋದಿಲ್ಲ, ಆದ್ರೆ ಬೇರೆ ಲೋನ್ ಬಗ್ಗೆ ಇರತ್ತೆ. ಅಲ್ಲಿ ಏನಾದ್ರು ಆ, ಸಿಕ್ಕಾಕೊಂಡಿದ್ದೀರಾ ಮತ್ತೆ ಎಲ್ಲಿದು, ಅದಕ್ಕೆ ಇಲ್ಲಿ ಸರ್ಕಾರದ ವೆಬ್ಸೈಟ್ ಒಳಗೆ ಬನ್ನಿ. ಈ ರೀತಿ ವೆಬ್ಸೈಟ್ ಕಾಣಿಸುತ್ತೆ, ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರ್ಬೋದು. ಈ ಒಂದು ವೆಬ್ಸೈಟ್ ಗೆ ಬರ್ಬೋದು ನೀವು. ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದ್ರೆ ಇಲ್ಲಿ ಅಪ್ಲೈ ಆನ್ಲೈನ್ ಅಂತಾನು ಕೂಡ ಇದೆ. ಮತ್ತೆ ಇಲ್ಲಿ ನೋಡಿ ಚೆಕ್ ಎಲಿಜಿಬಿಲಿಟಿನೂ ಕೂಡ ಇದೆ. ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಆ ಒಂದು ಡೀಟೇಲ್ಸ್ ಅನ್ನ ತಿಳ್ಕೊಂಡು ನೋಡ್ಕೊಳ್ಬಹುದು. ಸೊ ಇಲ್ಲಿ ಕೂಡ ನೀವು ಲೋನ್ ಅನ್ನ ಪಡ್ಕೊಳ್ಬಹುದಾಗಿರತ್ತೆ. ಅದೇ ರೀತಿಯಾಗಿ ಇಲ್ಲಿ ನೋಡಿ ನೀವು apply apply for one ten K ಅಂತ ಕೊಟ್ಟಿದ್ದಾರೆ. ಅಂದ್ರೆ ಮೊದಲನೇ ಹಂತದಲ್ಲಿ ನೀವು ಹತ್ತು ಸಾವಿರಕ್ಕೆ ನೀವು ಅಪ್ಲೈ ಅನ್ನ ಮಾಡ್ಕೊಳ್ಬಹುದಾಗಿರತ್ತೆ. ತದನಂತರ ನೋಡಿ apply loan to twenty K ಅಂತ ಕೊಟ್ಟಿದ್ದಾರೆ. ಇಪ್ಪತ್ತು ಸಾವಿರಕ್ಕೆ ನೀವು ಅಪ್ಲೈ ಮಾಡ್ಕೊಳ್ಬಹುದು. ತದನಂತರ ಕೊನೆಯದಾಗಿ ಐವತ್ತು ಸಾವಿರಕ್ಕೂ ಕೂಡ ನೀವು ಅಪ್ಲೈ ಅನ್ನ ಮಾಡ್ಕೊಳ್ಬಹುದಾಗಿರತ್ತೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಹೆಚ್ಚಿನ ಲೋನ್ ಅನ್ನ ಕೂಡ ಕೊಡ್ತಾರೆ. ಅಂದ್ರೆ ನೀವು ಅದನ್ನ ಕಟ್ತಾ ಹೋದ್ರೆ ಸರಿಯಾದ ಟೈಮ್ಗೆ ಯಾವುದೇ ಕಿರುಕುಳ ಇಲ್ಲದೆ, ಅಂದ್ರೆ ನೀವು ಕೂಡ ಸರ್ಕಾರಕ್ಕೆ ಆ ಇಂದು ನಾಳೆ ಅಂತ ಅನ್ಕೊಳ್ಬಾರ್ದು, ಕರೆಕ್ಟ್ ಆಗಿ ತುಂಬಿದ್ದೆ ಆದ್ರೆ ನಿಮ್ಗೆ ಮತ್ತೆ ಹೆಚ್ಚಿನ ಲೋನ್ ಸಿಗತ್ತೆ. ಈ ರೀತಿ ನೀವು ಈ ಒಂದು ಯೋಜನೆಗಳಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನ ಕೂಡ ನೀವು ಪಡ್ಕೊಂಡು ನೀವು ಲೋನ್ ಅನ್ನ ಅಪ್ಲೈ ಮಾಡ್ಕೊಳ್ಬಹುದು. ನೀವು ಏನಾದ್ರೂ ಅಪ್ಲೈ ಮಾಡ್ಕೊಳ್ಬೇಕಂದ್ರೆ ನೀವು ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಹೆಚ್ಚಿನ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ಅಪ್ಲೈ ಅನ್ನ ಮಾಡ್ಕೊಳ್ಬಹುದಾಗಿರತ್ತೆ. ಪಿ ಎಂ ಸ್ವಾವನಿಧಿ ಲೋನ್ ನೀವು ಇದರ ಬಗ್ಗೆ ಈ ರೀತಿ ಕೇಳಿದ್ದೆ ಆದ್ರೆ ನಿಮ್ಗೆ ಅವರು ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತಾರೆ, ಓಕೆನಾ? ಇನ್ನು ಇದಾದ್ಮೇಲೆ ಇನ್ನು ರೇಷನ್ಸ್ ಕಾರ್ಡ್ ಗಳ ಬಗ್ಗೆ ನಾವು ಮಾತುಕತೆ ಮಾಡೋಣ. ಯಾಕಂದ್ರೆ ಬಹಳಷ್ಟು ಜನ ಕೇಳ್ತಾ ಇದ್ರು ಲೋನ್ ಬಗ್ಗೆ. ಅದ್ರ ಬಗ್ಗೆ ನಾನು ಸ ಪೂರ್ತಿಯಾಗಿ ಡೀಟೇಲ್ ಆಗಿ ಏನ್ ಬಹಳಷ್ಟು ಆ, ನೀವು ತಿಳ್ಕೊಳ್ಳೇಬೇಕಂದ್ರೆ ಮತ್ತೆ ಗ್ರಾಮ ಪಂಚಾಯತ್ ಗ್ರಾಮವನ್ಗೆ ಕರ್ನಾಟಕವನ್ಗೆ ಹೋಗಿ ಅಲ್ಲಿ ಅಪ್ಲೈ ಮಾಡ್ಕೊಳ್ಬಹುದಾಗಿರತ್ತೆ. ಮೊಬೈಲ್ ಅಲ್ಲಿ ಅಪ್ಲೈ ಮಾಡಿದ್ರೆ ಸರಿಯಾಗಿ ಲೋನ್ ಅಪ್ಲೈ ಆಗೋದಿಲ್ಲ, ಅದಕ್ಕೋಸ್ಕರ ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಆ ಈಗ ಅದ್ರ ಬಗ್ಗೆ ಡೀಟೇಲ್ಸ್ ನಾನು ಒಂದ್ ಸ್ವಲ್ಪ ಕೊಟ್ಟಿದ್ದೀನಿ, ಅದರ ಮೇರೆಗೆ ನೀವು ಅಲ್ಲಿ ಹೋಗಿ ಚರ್ಚೆ ಮಾಡಬಹುದು. ಇನ್ನು ರೇಷನ್ಸ್ ಕಾರ್ಡ್ ಇದ್ದಂತವರೆಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು. ಸೊ ನಿಮಗೆ ಕಿಟ್ ಗಳನ್ನ ಕೊಡುವಂತಹ ಸಾಧ್ಯತೆ ಇದೆ ಅಂತೆ. ಹೌದು, ಈಗ ಬಹಳಷ್ಟು ಈಗಾಗಲೇ ನೀವು ಹೇಳಿದ್ದೀನಿ ನಿಮ್ಗೆ ಒಂದು ವಿಷಯ ಏನಪ್ಪಾ ಅಂದ್ರೆ, ಸಾರಿಗೆ ಇಲಾಖೆಯಲ್ಲಿ ಆ ಮುಖ್ಯವಾಗಿ ಟ್ರಕ್ಗಳ ಮಾಲೀಕರಿಗೆ ಎರಡು ನೂರು ಕೋಟಿ ಹಣವನ್ನ ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ಹಾಗಾಗಿ ಟ್ರಕ್ಗಳ ಮಾಲೀಕರು ಮುಷ್ಕರವನ್ನ ಪ್ರಾರಂಭಿಸಿದ್ದಾರೆ ಅಂತ ಹೇಳಿದ್ದೆ. ಅದು ಜುಲೈ ಏಳನೇ ತಾರೀಕು ಒಳಗೆ ನಡೆದಿತ್ತು ವರೆಗೂ ಅಲ್ಲಿ ಅದನ್ನ ಸ್ಟಾಪ್ ಮಾಡಲಾಗಿತ್ತು. ಯಾಕಂದ್ರೆ ಆಹಾರ ಇಲಾಖೆ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ಮಾತುಕತೆ ಮಾಡಿ, ನೀವು ಹಾಗೆ ಮಾಡಬೇಡಿ, ಸೊ ನಾವು ನಿಮ್ ಕಡೆ ಕೊಡ್ಬೇಕಾಗಿರ್ತಕ್ಕಂತಹ ದುಡ್ಡನ್ನ ಇದೇ ಜುಲೈ ತಿಂಗಳಲ್ಲಿ ನಾವು ಕೊಡ್ತೇವೆ, ಮುಷ್ಕರವನ್ನ ನಿಲ್ಲಿಸಿ ಅಂತ ಕೇಳ್ಕೊಂಡಾಗ ಅವರು ನಿಲ್ಲಿಸಿ ಮತ್ತೆ ಅಕ್ಕಿಯನ್ನ ಸರಬರಾಜು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನಮಗೆ ಮುಖ್ಯವಾಗಿ ಅಕ್ಕಿ ಸಿಗ್ತಾ ಇರ್ಲಿಲ್ಲ. ಒಂದು ವೇಳೆ ಏನಾದ್ರೂ ಮುಷ್ಕರವನ್ನ ಮುಂದುವರಿಸಿದ್ದೇ ಆದ್ರೆ ಅಕ್ಕಿ ಸಿಗ್ತಾ ಇರ್ಲಿಲ್ಲ. ಯಾಕಂದ್ರೆ ಆ ಅಕ್ಕಿ ಸರಬರಾಜು ಆಗುವುದೇ ಟ್ರಕ್ಗಳಿಂದ. ಒಂದು ಟ್ರಕ್ಗಳಲ್ಲಿ ನಿಲ್ಲಿಸಿದ್ದೆ ಆದ್ರೆ ಅಕ್ಕಿ ಎಲ್ಲಿಂದ ನಮಗೆ ಸರಬರಾಜು ಆಗ್ಬೇಕು? ನ್ಯಾಯಬೆಲೆ ಅಂಗಡಿಯಲ್ಲಿ ಎಷ್ಟು ಸ್ಟಾಕ್ ಇರ್ತಾ ಇತ್ತು ಅಷ್ಟು ಅಕ್ಕಿ ಮಾತ್ರ ನಮಗ್ ಸಿಗ್ತಾ ಇತ್ತು, ಉಳಿದಂತಹ ಅಕ್ಕಿ ನಮಗೆ ಸಿಗ್ತಾ ಇರ್ಲಿಲ್ಲ. ಹಾಗಾಗಿ ಕೇಂದ್ರದಿಂದ ಬರ್ತಕ್ಕಂತಹ ಐದು ಕೆಜಿ ಅಕ್ಕಿ ಮಾತ್ರ ಸಿಗ್ತಾ ಇತ್ತು. ಇನ್ನು ರಾಜ್ಯದಿಂದ ಬರ್ತಕ್ಕಂತಹ ಐದು ಕೆಜಿ ಅಕ್ಕಿ ಅನ್ನಭಾಗ್ಯದಲ್ಲಿ ಯೋಜನೆ ಅಕ್ಕಿ ಸಿಗ್ತಾ ಇರ್ಲಿಲ್ಲ. ಇನ್ನು ಅಷ್ಟೆಲ್ಲ ಬೇಡಪ್ಪ ಅಂತ ಹೇಳ್ಬಿಟ್ಟು ಇನ್ನು ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಒಂದು ಕಿಟ್ ಅನ್ನ ಕೊಡುವಂತಹ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಹೌದು, ಇದನ್ನ ಮೊದಲು ಕೂಡ ರಾಜ್ಯ ಸರ್ಕಾರ ಇದನ್ನ ಕೊಡ್ಲಿಕ್ಕೆ ಮುಂದಾಗಿತ್ತು. ಅದರಲ್ಲಿ ಮುಖ್ಯವಾಗಿ ಆಹಾರ ಇಲಾಖೆ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ನಾವು ಇನ್ಮೇಲಿಂದ ಕಿಟ್ ಅನ್ನ ಕೊಡ್ತೇವೆ, ಐದು ಕೆಜಿ ಪ್ಯಾಕೇಜ್ ಆಗಿ ಕಿಟ್ ನಿಮಗೆ ರೆಡಿಯಾಗಿ ಬರುತ್ತೆ, ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗತ್ತೆ. ಐದು ಕೆಜಿ ಅಕ್ಕಿ ಕೇಂದ್ರದಿಂದ ಸಿಕ್ಕಿದ್ದೆ ಆದ್ರೆ ಇನ್ನು ಐದು ಕೆಜಿ ಕಿಟ್ ನಮ್ಮಿಂದ ಸಿಗತ್ತೆ. ಟೋಟಲ್ ನೀವು ಕಿಟ್ ಅನ್ನ ಐದು ಕಿಲೋ ಏನಾದ್ರೂ ತಗ ಅಂದ್ರೆ ಬೇಳೆ ಕಾಳುಗಳಾಗಿರ್ಲಿ, ಗಾಣದ ಎಣ್ಣೆ ಅಂದ್ರೆ ಆ ನಿಮಗೆ ಅಡುಗೆ ಎಣ್ಣೆ ಅಂತ ಕರೀತಾರೆ, ಆ ಗಾಣದ ಎಣ್ಣೆ ಕೊಡ್ತಾರೆ. ಅದೇ ರೀತಿಯಾಗಿ ತೊಗರಿ ಬೇಳೆಯನ್ನ ಕೊಡ್ತಾರೆ, ಸಕ್ಕರೆಯನ್ನ, ಅದೇ ರೀತಿಯಾಗಿ ಉಪ್ಪನ್ನ. ಈ ರೀತಿ ನಿಮ್ಗೆ ಟೋಟಲಿ ಐದು ಐಟಮ್ಸ್ ಗಳನ್ನ, ಬೇರೆ ಬೇರೆ ಐಟಮ್ಸ್ ಗಳನ್ನ ಐದು ಕೆಜಿ ಹಾಗೆ ನಿಮ್ಗೆ ಕೊಡ್ತಕ್ಕಂತಹ ಒಂದು ಕೆಲಸ ನಡೆಸ್ತಾ ಇದ್ರು. ಆದ್ರೆ ಅಲ್ಲಿ ಕೊನೆಯದಾಗಿ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ಕೈ ಚೆಲ್ಲಿರ್ತಕ್ಕಂಥದ್ದು. ಸೊ ಮತ್ತೆ ನಾವು ದುಡ್ಡನ್ನ ಕೊಡ್ತೇವಂತ ದುಡ್ಡನ್ನ ಕೊಟ್ರು, ತದನಂತರ ಮತ್ತೆ ಅಕ್ಕಿಯನ್ನ ಕೊಡ್ತೇವಂತ ಅಕ್ಕಿಯನ್ನ ಕೊಡ್ತಾ ಇದ್ರು. ಈಗ ಮತ್ತೆ ಅದನ್ನ ಚೇಂಜ್ ಮಾಡುವಂತಹ ಸಾಧ್ಯತೆ ಇದೆ. ಆ ಯಾಕಂದ್ರೆ ಅಕ್ಕಿ ಸರಿಯಾಗಿ ಕೇಂದ್ರ ಸರ್ಕಾರದಿಂದ ಅಂತೂ ಬರ್ತಾ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ಜೊತೆಗೆ ಮಾತುಕತೆ ಮಾಡಿನೇ ಈ ಅಕ್ಕಿ ಕೊಡ್ಲಿಕ್ಕೆ ಸಿದ್ಧ ಆಗಿದ್ರು ರಾಜ್ಯ ಸರ್ಕಾರದವರು. ಯಾಕಂದ್ರೆ ಎರಡು ವರ್ಷಗಳ ಕಾಲ ನಮ್ಗೆ ಸರಿಯಾಗಿ ಅಕ್ಕಿ ಸಿಗ್ಲೇಬೇಕು ಅಂತ ಮೊದಲೇ ಹೇಳಿ ಆ ಅಕ್ಕಿಯನ್ನ ತೆಗೆದುಕೊಳ್ಳಿಕ್ಕೆ ರೆಡಿಯಾಗಿ ಈಗ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಅದು ಯಾವಾಗ ಬದಲಾವಣೆ ಆಗತ್ತೆ ಹೇಳಿಕ್ ಬರೋದಿಲ್ಲ. ಸದ್ಯಕ್ಕೆ ನಾವು ಆ ಈ ಒಂದು ಐದು ಕೆಜಿ ಪ್ಯಾಕೆಟ್ ಆಗಿ ಕಿಟ್ ಅನ್ನ ಕೊಡ್ತೇವೆ, ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಅಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಕಾಯ್ದು ನೋಡ್ಬೇಕಾಗತ್ತೆ, ಈ ತಿಂಗಳಲ್ಲಿ ಸಿಗತ್ತಾ ಅಥವಾ ಮುಂದಿನ ತಿಂಗಳಲ್ಲಿ ಸಿಗ್ಬೋದಾ ಅಂತಕ್ಕಂಥದ್ದನ್ನ ಕಾಯ್ದು ನೋಡ್ಬೇಕಾಗತ್ತೆ. ನಿಮ್ಗೆ ಕಿಟ್ ಕೊಟ್ಟಿದ್ರೆ ಬೆಟರ ಅಥವಾ ಅಕ್ಕಿನೇ ಕೊಟ್ಟಿದ್ರೆ ಬೆಟರ ಅಥವಾ ದುಡ್ಡು ಕೊಟ್ಟಿದ್ರೆ ಬೆಟರ? ಇದರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ದುಡ್ಡು ಕೊಟ್ರೆ ಅಂತೂ ನಿಮಗೆ ಸರಿಯಾಗಿ ಹಣ ಜಮಾ ಆಗೋದಿಲ್ಲ. ಗೃಹಲಕ್ಷ್ಮಿಯಲ್ಲಿ ಹೇಗಾಗ್ತಾ ಇದೆ, ಒಂದ್ ಸ್ವಲ್ಪ ತಡ ಆಗೋದು, ಮತ್ತೆ ಜಮಾ ಆಗೋದು, ತಡ ಆಗೋದು. ಅನ್ನಭಾಗ್ಯ ಯೋಜನೆಯಲ್ಲಿ ಅಂತೂ ಹಣ ಹಾಕ್ಲಿಲ್ಲಪ್ಪ ಅಂದ್ರೆ ಹೆಚ್ಚು ಮಹಿಳೆಯರು ಕೇಳೋದಿಲ್ಲ. ಹಾಗಾಗಿ ಅಕ್ಕಿ ಕೊಟ್ಟಿದ್ರೇನೆ ಬೆಟರು ಅಥವಾ ಕಿಟ್ ಕೊಟ್ಟಿದ್ರು ಬೆಟರು. ಇದು ನಮ್ಮ ಅನಿಸಿಕೆ ಆಗಿರತ್ತೆ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಅಪ್ಡೇಟ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೇನೆ. ಇನ್ನು ಏನೇ ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ನಾನು ನಿಮ್ಗೆ ಅಲ್ಲಿಂದ ತಿಳಿಸ್ಕೊಡ್ತೇನೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.